Guys, welcome back with another updates ಅನ್ನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಮೇಲೆ ಮಾತಾಡೋಣ ಬನ್ನಿ. ಹನುಮಂತ ಸೂಪರ್ ಗುರು, ಮೋಕ್ಷಿ
ತಮ್ಮ ಕಂಪ್ಲೀಟ್ ಜರ್ನಿಯನ್ನ ನೆರೆದಿರೋ ಪ್ರೇಕ್ಷಕ ಪ್ರಭುಗಳ ಎದುರಲ್ಲಿ ಬಿಚ್ಚಿಡ್ತಿರೋ love you all finale contestants.
ವಿಕ್ಕಿ ಸೂಪರ್ ಅಲ್ಲ, Crazy ಪಾಪ
ನೋಡಿ ಹೆದರಿಕೆ. ಅಡೆತಡೆಗಳನ್ನೆಲ್ಲ ದಾಟ್ಕೊಂಡು ನಿಮ್ಮಲ್ಲಿ ನಿಮ್ ತಮ್ಮನೋ ಅಣ್ಣನೋ ಮಗನೋ ನುಕ್ಕೊಂಬಂದ್ ನಿಂತ್ಕೊಂಡ್ರೆ ಈ ತರ ಇರ್ತಾನೆ ಅಂತ ಅನ್ಕೊಳ್ಳಿ.
ಮಸ್ತ್
ಇಲ್ಲಿ ಬಂದಿರೋದು ನಾವೊಬ್ರೆ, ಆಟ ಆಡೋದು ನಾವೊಬ್ರೆ, ಗೆಲ್ಲೋದು ಒಬ್ರೆ.
ಪಕ್ಕ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೋಮೋ ಸಖತ್ತಾಗಿದೆ ಅಂದರೆ ಹೇಳ್ಬೋದು. ಆ್ಯಂಡ್ ಇವಾಗ ಬಿಗ್ ಬಾಸ್ ಮನೆಗೆ ಅವರ ಅಭಿಮಾನಿಗಳು ಕೂಡ ಬಂದಿದ್ದಾರೆ, ಎಲ್ಲರ ಅಭಿಮಾನಿಗಳು ಕೂಡ ಬರ್ತಾರೆ. ಆ್ಯಂಡ್ ಇಲ್ಲಿ ಯಾರಿಗೆ ಜಾಸ್ತಿ ಸೌಂಡ್ ಬರುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. ಆ್ಯಂಡ್ ಆಲ್ರೆಡಿ ಸೌಂಡ್ ಸಖತ್ತಾಗಿ ಕೇಳಿಸಿದೆ. ನನಗೆ ಖುಷಿ ಆಗೋದೇನಪ್ಪ ಅಂದರೆ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಇದೊಂದು ಕನಸಾಗಿದ್ದು, ಆ ಕನಸು ಇವಾಗ ನನಸಾಗ್ತದೆ. ಯಾರೋ ಒಬ್ರು ನಮ್ಮನ್ನು ರೆಕಗ್ನೈಸ್ ಮಾಡಿದ್ರೆ ಸಾಕು ಅನ್ನೋ ಒಂದು ಇದರಲ್ಲಿ ಇರ್ತಾರೆ. ಇವಾಗ ಇಷ್ಟು ಜನ ಪ್ರೀತಿ, ಇಷ್ಟೊಂದು ಸೌಂಡು ಸಖತ್ ಫೀಲ್ ಕೊಟ್ಟಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಹಾರ್ಡ್ ಕಮೆಂಟ್ಸ್ ಕೂಡ ಬರ್ತಾಯಿದೆ, ಇವರ ಟಾಪ್ 3 ಅನ್ನುವಂಥದ್ದು ಅದನ್ನ ಇಟ್ಕೊಡ್ತಾರೆ ಬಿಗ್ ಬಾಸ್ ಅವರು ಅನ್ನೋದು ಕೂಡ ಬರ್ತಾಯಿದೆ. ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಇವ್ರು 3 ಜನ ಹೈ ಚಾನ್ಸ್ ಇದೆ ಬರುವಂಥದ್ದು. ಸೊ ನೋಡುವ ಏನಾಗುತ್ತೆ ಏನು ಕತೆ ಅಂತ. ಇವ್ರು ಬಿಟ್ಟು ಕೂಡ ಯಾರು ಬೇಕಾದ್ರೂ ಕಮ್ ಬ್ಯಾಕ್ ಮಾಡ್ಬೋದು, ಹೇಳೋಕ್ಕಾಗಲ್ಲ ಲಾಸ್ಟ್ ಹೆಂಗಾಗುತ್ತೆ ಏನು ಕತೆ ಅಂತ ನೋಡೋಣ. ಬಟ್ ಹೈ ಚಾನ್ಸ್ ಇವ್ರು 3 ಜನ ಇರುವಂಥದ್ದೇ ಕನ್ಫರ್ಮ್ ಆಗ್ತಿರೋದು. ಬಟ್ ಅದರಲ್ಲಿ ಟಾಪ್ 1, ಟಾಪ್ 2, ಟಾಪ್ 3 ಯಾರ್ಯಾರು ಹೆಂಗೆ ಹೆಂಗೆ ಆಗ್ತಾರೆ ಅಂತ ಕಾದು ನೋಡೋಣ. ಜೊತೆಗೆ ಇಲ್ಲಿರುವಂಥ ಸ್ಪರ್ಧಿಗಳು ಇಲ್ಲಿವರೆಗೂ ತುಂಬ ಚೆನ್ನಾಗಿ ಆಟ ಆಡ್ಕೊಬಂದು ಇವತ್ತಿಷ್ಟು ಜನ ಪ್ರೀತಿ ಸಂಪಾದನೆ ಮಾಡಿದ್ದಾರೆ. ಆ್ಯಂಡ್ ಇವಾಗ ತುಂಬ ಮುಖ್ಯ ಆಗುವಂಥದ್ದು ನಿಮ್ಮ ಓಟು. ದಯಮಾಡಿ ಎಲ್ಲರೂ ಕೂಡ ಎಷ್ಟು ಸಾಧ್ಯನೋ ಅಷ್ಟು ವೋಟ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಎಷ್ಟೆಷ್ಟು ವೋಟ್ ಮಾಡ್ತಿದ್ದಾರೆ ಗೈಸ್. ಆ್ಯಂಡ್ ನೆನಪು ಇಟ್ಕೊಳ್ಳಿ, ಒಂದು ಅಕೌಂಟಿಂದ 99 ಓಟು ಅಷ್ಟೇ ಆಗುವಂಥದ್ದು. ಬಟ್ ನೀವು ಬೇರೆ ಬೇರೆ ಅಕೌಂಟಿಂದ ಲಾಗಿನ್ ಆಗಿ ಬೇರೆ ನಂಬರ್ಗಳಿಂದ ನೀವು 99 ಓಟ್ಗಳನ್ನ ಮಾಡ್ಬೋದು, ಮಾಡಿ. ಸೊ ಸಪೋರ್ಟ್ ಮಾಡಿ. ಸಿಗೋಣ ಮತ್ತೆ. Thank you guys, love you guys, bye.